ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಒಬ್ಬರು ಲೈವ್ ಮಾಡೋದು ಹೇಗೆ, ಲೈವ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ. ಮತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ನನಗೆ ಬೇಡ, ಅದನ್ನು ಡಿಲೀಟ್ ಮಾಡಬೇಕು ಹೇಗೆ ಅಂತ ಕೇಳಿದ್ದೀರಾ. ಸಣ್ಣ ಸಣ್ಣದದು, ಹಾಗಾಗಿ ಎರಡೂ ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು. ಬನ್ನಿ ಹೇಗೆ ಮಾಡೋದು ಅಂತ ಇವಾಗ ನೋಡೋಣ ಬನ್ನಿ. ವಿಡಿಯೋ ಅಪ್ಲೋಡ್ ಮಾಡಿರೋದು ನಮಗೆ ಬೇಡ ಅನ್ಸಿದ್ರೆ ಡಿಲೀಟ್ ಮಾಡೋದು ಹೇಗೆ ಅಂತ, ಮತ್ತು ಲೈವ್ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ ಬನ್ನಿ. ಲೈವ್ ಮಾಡಬೇಕಾದ್ರೆ ಐವತ್ತು ಸಬ್ಸ್ಕ್ರೈಬರ್ ಆಗಿರಲೇಬೇಕು. ಆಗಿರಬೇಕಾದ್ರೆ ನಿಮಗೆ ಲೈವ್ ಆಪ್ಷನ್ಗೆ ಹೋಗಿ ನಾನು ತೋರಿಸ್ತೀನಿ ಬನ್ನಿ. ಈಗ ನೋಡಿ, ಚಾನಲ್ ಓಪನ್ ಮಾಡ್ಕೊಳ್ತೀರಾ ನಿಮ್ಮದು. ನಂದು ನೋಡಿ ನಾಲ್ಕೇ ಸಬ್ಸ್ಕ್ರೈಬರ್ ಆಗಿರೋದು, ಹಾಗಾಗಿ ನನಗೆ ಆಪ್ಷನ್ ಇಲ್ಲ. ನೋಡಿ, ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದ್ಮೇಲೆ ವೀಡಿಯೋ ಅಂತ ವೀಡಿಯೋ ಹಾಕೋಕ್ಕೆ ಬರುತ್ತೆ ನಿಮಗೆ. ಶಾರ್ಟ್ ಶಾರ್ಟ್ ಹಾಕೋಕ್ಕೂ ಬರುತ್ತೆ. ಲೈವು ನೋಡಿ, ಲೈವು ನಂದು ಐವತ್ತು ಸಬ್ಸ್ಕ್ರೈಬರ್ ಆಗಿಲ್ಲ ಅಂತ ಬರುತ್ತೆ. ಆದಾಗ ನಿಮಗೆ ಇಲ್ಲಿ ಆಪ್ಷನ್ ಬರುತ್ತೆ. ಆಪ್ಷನ್ ಬಂದ ಮೇಲೆ ಅಲ್ಲಿ ಕ್ರಿಯೇಟ್ ಅಂತ ಬರುತ್ತೆ. ಲೈವ್ ಅಂತ ಬಂದಾಗ ಕ್ರಿಯೇಟ್ ಅಂತ ಬರುತ್ತೆ. ಬಂದಾಗ ನಿಮಗೆ ಅಲ್ಲಿ ಒಂದು ಆ್ಯರೋ ಮಾರ್ಕ್ ಇರುತ್ತೆ. ಆ್ಯರೋ ಮಾರ್ಕಲ್ಲಿ ಒಂದು ಮುಖದ್ದು ಫೋಟೋ ಇರುತ್ತೆ. ಆ ಫೋಟೋ ಹೆಂಗೆ ಹೆಂಗೆ ಅಂದರೆ ನಾವು ಹಿಂಗೆ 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 ತಿರುಗಿಸ್ಬೇಕು. ಅದು ಯಾವ ಡೈರೆಕ್ಷನ್ ತೋರಿಸ್ತಾ ಇರುತ್ತೆ ನಿಮಗೆ, ಆ ಡೈರೆಕ್ಷನಲ್ಲಿ ನೀವು ಈಗ ಮುಖ ತಿರುಗಿಸಿದ್ರೆ ಅದು ನಮ್ಮದು ಮುಖನ ಸ್ಕ್ಯಾನ್ ಮಾಡುತ್ತೆ. ನಾವೇ ಹೌದೋ ಅಲ್ವೋ ಅಂಥೇಳಿ ಸ್ಕ್ಯಾನ್ ಮಾಡುತ್ತೆ. ಏನು ಪ್ರಾಬ್ಲಮ್ ಆಗಬಾರ್ದು ಮುಂದಕ್ಕೆ ಅನ್ನೋದಕ್ಕೆ ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಆಗಿದ ತಕ್ಷಣ ನಿಮಗೆ ಲೈವ್ ಓಪನ್ ಆಗುತ್ತೆ. ಲೈವ್ ಓಪನ್ ಆದಾಗ ನಿಮಗೆ twenty four hours twenty four hours ನಿಮಗೆ ಲೈವು ಮಾಡ್ಬೋದು. ಆಮೇಲೆ ಇಷ್ಟೇ ಲೈವು. ಇನ್ನು ಮುಂದೆ ಲೈವ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಇದು ಆಪ್ಷನ್ ಆಗಿ ನಿಮಗೆ ನೀವು ಈ ಕಡೆ ಹಿಂಗೆ ಮುಖ ತೋ ತಿರುಗಿಸ್ತೀರಾ, ಓಪನ್ ಆಗುತ್ತೆ ಲೈವು. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಮಾಡ್ಬೋದು ಅಂತ ಬರುತ್ತೆ. ಆಮೇಲೆ ಮಾಡ್ಬೋದು. ಆಮೇಲೆ ಹೇಗೆ ಅಂತ ಹೇಳ್ತೀನಿ ಬನ್ನಿ ಈಗ. ಆಮೇಲೆ ನೋಡಿ, ನಿಮ್ಮ ಚಾನಲ್ನ ಹೀಗೆ ಓಪನ್ ಮಾಡ್ಕೊಳ್ತೀರಾ. ಈಗ ಓಪನ್ ಮಾಡ್ಕೊಂಡ್ಮೇಲೆ ಇಲ್ಲಿ ಪ್ಲಸ್ ಮಾರ್ಕ್ ಇರುತ್ತಲ್ಲ, ಪ್ಲಸ್ ಮಾರ್ಕ್ ಮೇಲೆ ಓಪನ್ ಮಾಡಿ. ಓಪನ್ ಮಾಡಿದ್ಮೇಲೆ ನೋಡಿ, video, short, live, live option ಬಂತು. ಲೈವ್ ಆಪ್ಷನ್ ಬಂದಾಗ ನೋಡಿ, ಇಲ್ಲಿ ಈ ಪೆನ್ಸಿಲ್ ಮಾರ್ಕ್ ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಟೈಟಲು ಏನು ಬೇಕಾದರೂ ಬರೀರಿ. ಟೈಟಲು ಟೈಟಲ್ ಬರೀಬೇಕು. ಮತ್ತು ನೋಡಿ, ಸೆಲೆಕ್ಟ್ ಆಡಿಯನ್ಸು. ನಾನಿವಾಗ ಹೋಗಲ್ಲ ಲೈವ್ಗೆ, ನಿಮಗೆ ತೋರಿಸ್ತಿರೋದು. ಸೆಲೆಕ್ಟ್ ಆಡಿಯನ್ಸ್ ಅಂತ ಅಂದರೆ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಮಕ್ಕಳು ನೋಡೋದಾ ಇಲ್ಲ ದೊಡ್ಡೋರು ನೋಡೋದಾ ಇದು ಅಂತ ಇರುತ್ತೆ. ನೀವು ಇಲ್ಲ ಇದು ದೊಡ್ಡೋರು ನೋಡೋದು ಅಂತಲೇ ಬರೀರಿ, ಮಕ್ಕಳು ನೋಡ್ಬೋದು ಅಂತ ಬರೀರಿ. ಬರೆದ್ಮೇಲೆ ನೆಕ್ಸ್ಟ್ ಆಪ್ಷನ್ ಕೊಡಿ. ನೆಕ್ಸ್ಟ್ ಆಪ್ಷನ್ ಕೊಟ್ಟಾಗ ನಿಮಗೆ ತಮ್ಲೇನ್ ಹಾಕೋದು ಬರುತ್ತೆ. ತಮ್ಲೇನ್ ಹಾಕಿ. ತಮ್ಲೇನ್ ಹಾಕಿದ್ಮೇಲೆ ನಿಮಗೆ ಓಪನ್ ಆಗುತ್ತೆ ಲೈವು.
ಆರಾಮಾಗಿ ಮಾಡ್ಬೋದು. ಇಷ್ಟು ಲೈವ್ ಆಪ್ಷನ್ನು ಒಂದಾಯಿತು. ಇನ್ನೊಂದು ವಿಡಿಯೋ ಹಾಕ್ಬಿಟ್ಟಿದ್ದೀವಿ, ನಾವು ಹೇಗೆ ಎಡಿಟ್ ಮಾಡೋದು ಅಂತ ಕೇಳಿದ್ದಾರೆ, ಅದಕ್ಕೆ ತೋರಿಸ್ತೀನಿ ನಾನು. ನೋಡಿ, ನಿಮ್ಮ ಚಾನಲ್ಲು ನಿಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ, ಅದನ್ನು ನಿಮಗೆ ಬೇಡ ಅನ್ನಿಸ್ತಿದೆ. ಬೇಡ ಅನ್ನಿಸ್ದಾಗ ನೋಡಿ ಇಲ್ಲೇನೂ ಆಪ್ಷನ್ ಇಲ್ಲ, ಇಲ್ಲಿ ಆಪ್ಷನ್ ಯಾವುದೂ ಇಲ್ಲ, ಡಿಲೀಟ್ ಆಪ್ಷನ್ ಇಲ್ಲ. ನೀವೇನು ಮಾಡಬೇಕು, ಸೀದಾ ನೋಡಿ, ಸೀದಾ ನೀವು ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಬೇಕು. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡ್ಕೊಂಡಿರ್ತೀರ, ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಬೇಕು. ನಿಮ್ದು ಇಲ್ಲಿ ಬರುತ್ತೆ, ನಿಮ್ದು ಯಾವ್ಯಾವ ಚಾನಲ್ ಇದೆ ಅಂತ ಇಲ್ಲಿ ಬರುತ್ತೆ. ಆ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಚಾನಲ್ ಓಪನ್ ಆಗುತ್ತೆ. ಚಾನಲ್ ಓಪನ್ ಮಾಡಿದಾಗ ನೀವು ಯಾವ್ಯಾವ ವೀಡಿಯೋ ಹಾಕಿದ್ದೀರಾ ಇಲ್ಲಿ ಬರುತ್ತೆ ನೋಡಿ. ನೋಡಿ ಇಲ್ಲಿ ಬಂತು ವೀಡಿಯೋ, ಶಾರ್ಟ್ಸು, ಲೈವು, ಹಿಂಗೆ ಪ್ರತಿಯೊಂದು ಬರುತ್ತೆ. ವೀಡಿಯೋ ನಿಮ್ಗೆ ಈ ವಿಡಿಯೋ ಬೇಡ, ಆವಾಗ ನೋಡಿ ಈ ಮೂರು ಚಿಕ್ಕೆ ಇರುತ್ತೆ ನೋಡಿ, ಈ ಮೂರು ಚಿಕ್ಕೆ ಮೇಲೆ ಹೋದರೆ ನೋಡಿ ಡಿಲೀಟ್ ಆಪ್ಷನ್ ಬಂತು. ಡಿಲೀಟ್ ಮಾಡ್ಬೋದು, ನಾನು ಮಾಡಲ್ಲ, ಆದರೆ ಹೇಳಿದ್ದು. ಇಲ್ಲಿ ಡಿಲೀಟ್ ಮಾಡಿದ್ರೆ ನಿಮಗೆ ವಿಡಿಯೋ ಡಿಲೀಟ್ ಆಗುತ್ತೆ. ಗೊತ್ತಾಯಿತು ಅಂದ್ಕೊಳ್ತೀನಿ. ನೋಡಿ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಮತ್ತೊಮ್ಮೆ ಹೇಳ್ಕೊಡ್ತೀನಿ. ನೋಡಿ ಇದು ನಿಮ್ಮ ಚಾನಲ್ಲು, ನೀವು ಶಾರ್ಟ್ ಹಾಕಿದ್ದೀರಾ, ಒಂದು ವೀಡಿಯೋ ಹಾಕಿದ್ದೀರಾ, ನಿಮ್ಗೆ ಈ ವಿಡಿಯೋ ಬೇಡ, ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಇಲ್ಲಿ ಹೋಗಿ ಸೆಕೆಂಡ್ ಒನ್ನು ಕಂಟೆಂಟ್ ಅಂತ ಇರುತ್ತೆ. ಈ ವಿಡಿಯೋ ನಿಮಗೆ ಬೇಡ, ಇದನ್ನು ಕ್ಲಿಕ್, ಈ ಮೂರು ಚಿಕ್ಕೆ ಇದೆ ನೋಡಿ ಇಲ್ಲಿ ಲಾಸ್ಟಲ್ಲಿ, ಈ ಚಿಕ್ಕೆ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನೋಡಿ ಶೇರ್ ವಿಡಿಯೋ, ಎಡಿಟ್ಟು, ನೀವು ಎಲ್ಲ ಡಿಲೀಟು. ಡಿಲೀಟ್ ಮಾಡಿದ್ರೆ ಆ ವಿಡಿಯೋ ಡಿಲೀಟ್ ಆ ವಿಡಿಯೋ ಡಿಲೀಟ್ ಆಗುತ್ತೆ ನೋಡಿ, ಈ ವಿಡಿಯೋ ಡಿಲೀಟ್ ಆಗುತ್ತೆ. ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟೇ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಡಿಲೀಟ್ ಮಾಡೋದು ಹೇಗೆ ಮತ್ತು ಲೈವ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ, ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ತುಂಬ ಕೇಳ್ತಾಯಿದ್ರು, ವಿಡಿಯೋ ಲೈವ್ ಮಾಡೋದು ಹೇಗೆ ಹೇಳ್ಕೊಡಿ ಹೇಳ್ಕೊಡಿ ಅಂತ ಇದ್ದರು, ಹೇಳ್ಕೊಟ್ಟಿದ್ದೀನಿ. ಅರ್ಥ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you.